ನಮಸ್ತೆ, welcome back to my YouTube channel. ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದು ಬಂದು ಗುರುವಾರದ ದಿನದ ವಿಡಿಯೋ ಆಗಿರುತ್ತೆ. ಗುರುವಾರದ ದಿನದ ರಾಯರ ಪೂಜೆ, ಒಂದು ಚಿಕ್ಕದಾದಂಥ ಒಂದು ರಂಗೋಲಿ ಡಿಸೈನು, ಹಾಗೆಯೇ ಬ್ರೇಕ್ಫಾಸ್ಟ್ ರೆಸಿಪಿನೂ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಬನ್ನಿ, ಮೊದಲಿಗೆ ಒಂದು ಪುಟ್ಟದಾದಂಥ ರಂಗೋಲಿ ಡಿಸೈನ್ನ ನೋಡ್ಕೊಂಡು ಬರೋಣ. ರಂಗೋಲಿ ಎಲ್ಲ ಹಾಕಿ ಆದಮೇಲೆ ಸ್ನಾನ ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಿರ್ಬೋದು, ಸಿಂಪಲ್ಲಾಗಿ ರಾಯರ ಫೋಟೋಗೆ ಅಲಂಕಾರನ ಮಾಡಿದ್ದೀನಿ. ಹಾಗೆಯೇ ಉಳ್ದಿದ್ದ ಮನೆ ದೇವ್ರ ಫೋಟೋಗಳಿಗೆಲ್ಲ ಕೂಡ ಹೂವಿನ ಹೂವು ಆಗ್ಬೋದು, ಅರಿಶಿನ ಕುಂಕುಮ ಎಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ನೀಟಾಗೆಲ್ಲ ಅಲಂಕಾರನ ಮಾಡ್ಕೊಂಡಿದ್ದೀನಿ. ನಾನು ನೈವೇದ್ಯಕ್ಕೆ ರಾಯರಿಗೆ ಕಲ್ಸಕ್ಕರೆ ಅಂದರೆ ತುಂಬಾ ಪ್ರೀತಿ, ಹಾಗಾಗಿ ಕಲ್ಸಕ್ಕರೆ ಹಾಗೆಯೇ ಹಾಲನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು ನೀವು. ಈ ದಿನ ಗುರುಪೂರ್ಣಿಮೆ ಆಗಿರೋದ್ರಿಂದ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ದತ್ತಾತ್ರೇಯ ಅವ್ರದ್ದು ಗುರುಚರಿತ್ರೆನೂ ಕೂಡ ನಾನು ಈ ದಿನ ಫುಲ್ ಬುಕ್ಕನ್ನು ಒಂದೇ ದಿನ ಪಾರಾಯಣ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗಾಗಿ ಈ ದಿನ ದತ್ತಾತ್ರೇಯ ಅವ್ರದ್ದು ಬುಕ್ಕು ಬರುತ್ತೆ ಒಂದು, ನಿಮಗೆ ಬುಕ್ ಸ್ಟೋರ್ಗಳಲ್ಲೆಲ್ಲ ಈಸಿಯಾಗಿ ಸಿಗುತ್ತೆ. ಅದನ್ನು ಕೂಡ ನಾನಿಲ್ಲಿ ಪಾರಾಯಣನ ಮಾಡಿದ್ದೀನಿ. ಅದಾದಮೇಲೆ ನಾಮಲೇಖನನ್ನು ಕೂಡ ಬರೆದೆ. ಯಾವ ಪ್ರತಿ ಗುರುವಾರನೂ ಏನೇ ಕೆಲಸ ಇದ್ರೂ ನಾನು ಮಿಸ್ ಮಾಡದೆ ರಾಘವೇಂದ್ರ ಸ್ವಾಮಿ ಅವ್ರದ್ದು ನಾಮಲೇಖನನ್ನು ಕೂಡ ನಾನು ಬರಿತೀನಿ. ಅದಾದಮೇಲೆ ಪೂಜೆ ಕೂಡ ಮಾಡಿಕೊಂಡೆ, ನೋಡ್ತಿರ್ಬೋದು ನೀವು. ಬೆಳಗಿನ ಪೂಜೆ ಎಲ್ಲ ಮುಗಿಸ್ಕೊಂಡು ಗುರುಪೂರ್ಣಿಮೆ ಇದ್ದಿದ್ದ ಪ್ರಯುಕ್ತ ಹತ್ತಿರದಲ್ಲೇ ಇದ್ದಂತಹ ಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಹೋಗಿದ್ದಾಯಿತು. ನನಗೆ ರಾಘವೇಂದ್ರ ಸ್ವಾಮಿ ಟೆಂಪಲ್ ಸ್ವಲ್ಪ ದೂರನೇ ಇದೆ, ನಮ್ಮ ಮನೆಗೆ ಸ್ವಲ್ಪ ದೂರ ಅನಿಸುತ್ತೆ. ಹಾಗಾಗಿ ನಾನು ಹತ್ತಿರದಲ್ಲೇ ಇದ್ದಂತಹ ಬಾಬಾ ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದಾಯಿತು. ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು. ನೋಡ್ತಿರ್ಬೋದು ನೀವು, ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಪ್ರತಿ ಗುರುವಾರನೂ ಹೀಗೆ ಮಾಡ್ತಾರೆ. ಗುರುಪೂರ್ಣಿಮೆ ಎಲ್ಲ ಇರುವಾಗ ಈ ಥರ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಮೇಲೆ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಈಸಿಯಾಗಿ ಮಾಡ್ತಕ್ಕಂಥ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ಮಾಡಲಿಕ್ಕೆ ನಾನಿಲ್ಲಿ 2 ಲೋಟ ರವೆನ ತೊಗೊಂಡಿದ್ದೀನಿ. ಚಿರೋಟಿ ರವೆನಾದರೂ ತೊಗೊಳ್ಳಿ ಅಥವಾ ಮೀಡಿಯಮ್ ರವೆ ಉಪ್ಪಿಟ್ಟಿಗೆಲ್ಲ ಯೂಸ್ ಮಾಡ್ತಿರಲ್ಲ ಆ ರವೆನಾದ್ರೂ ಉಪಯೋಗಿಸ್ಕೊಳ್ಬೋದು. ಹಾಗೆಯೇ 2 ಲೋಟ ರವೆ ತೊಗೊಂಡಿದ್ರೆ 1 ಲೋಟ ಮೊಸರು, ಗಟ್ಟಿ ಮೊಸರನ್ನ ಹಾಕಿ ಕಲಿಸ್ಕೊಳ್ಬೇಕು. ಇನ್ನು ಉಳಿದಿದ್ದು ನೀರು ಮಿಕ್ಸ್ ಮಾಡಿ ಕಲಿಸ್ಕೊಂಡ್ರೂ ಆಗುತ್ತೆ. ನೀರನ್ನ ಹಾಕ್ಕೊಂಡು ನೋಡ್ತಿರ್ಬೋದಲ್ಲ, ತುಂಬ ತೆಳ್ಳಗೂ ಕಲಿಸ್ಬಿಡಿ, ತುಂಬ ಗಟ್ಟಿಯಾಗೂ ಕಲಿಸ್ಬಿಡಿ, ಅದು ಸ್ವಲ್ಪ ಅರಳುತ್ತೆ ಹಿಟ್ಟು. ಹಾಗಾಗಿ ಕಲಸಿ ಒಂದು 5 ನಿಮಿಷ ಇಟ್ಟು ಅದಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು 2 ಸ್ಪೂನ್ ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ರುಬ್ಬಿ ಒಂದು ಪಾತ್ರೆಗೆ ಇಟ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಳ್ಬೇಕು, ನೋಡ್ತಿದ್ದೀರಲ್ವಾ. ರುಬ್ಬಿದ್ದೀನ ಒಂದು ಪಾತ್ರೆಗೆ ಹಾಕಿ ಎತ್ತಿಟ್ಕೊಂಡು ಒಂದು ಬಾಣಲೆನ ಇಟ್ಕೊಂಡು ಅದು ಒಂದು ಒಗ್ಗರಣೆನ ರೆಡಿ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಿಗೆ, ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬಾ ರುಚಿಯಾಗಿರುತ್ತೆ. ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಮೊದಲಿಗೆ ಒಂದು ರೌಂಡು. ಅದಾದಮೇಲೆ ಒಂದು ದಪ್ಪ ಸೈಜ್ದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನಾನು. ನೀವು ಸಣ್ಣದಾದರೆ ಒಂದು 2-3 ಯೂಸ್ ಮಾಡ್ಕೊಳ್ಬೋದು. ಈರುಳ್ಳಿ ಇಷ್ಟೇ ಅಂತೇನಿಲ್ಲ, ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ ಒಂದು 20% ಫ್ರೈ ಆಗಿದೆ ಅನ್ನುವಾಗ ಸ್ವಲ್ಪ ಕರ್ಬೇವು ಎಲೆಗಳನ್ನು ಕೂಡ ನಾನು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಇಂಗನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ, ನೋಡ್ತಿರ್ಬೋದು. ಈರುಳ್ಳಿ ಒಂದು 50% ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಫ್ರೈ ಮಾಡಬೇಡಿ. ನಾವು ಮತ್ತೆ ಇನ್ನೊಂದು ರೌಂಡ್ ಅದನ್ನು ನಾವು ಒಲೆಯಲ್ಲಿ ಅಂದರೆ ಹಿಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ರೌಂಡ್ ಬೇಯಿಸ್ಕೊಳ್ಳೋದಕ್ಕಿದೆ. ಹಾಗಾಗಿ ಫುಲ್ ಇಲ್ಲೇ ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ನೋಡ್ತಿದ್ದೀರಲ್ವ, ಇಷ್ಟಾದರೆ ಸಾಕಾಗುತ್ತೆ. ಇದನ್ನು ಎತ್ತಿಟ್ಕೊಳ್ಳೋಣ. ನೋಡ್ತಿರ್ಬೋದು, ನಾವೇನು ರುಬ್ಬಿಟ್ಕೊಂಡಿದ್ವಿ ರವೆ ಮಿಶ್ರಣ, ಅದಕ್ಕೆ 1 ಕಪ್ಪಷ್ಟು ಕ್ಯಾರೆಟು, 1 ಕಪ್ಪಷ್ಟು ಸಬ್ಬಕ್ಕಿ ಸೊಪ್ಪು, ಹಾಗೆಯೇ ಒಗ್ಗರಣೆ ಮಾಡ್ಕೊಂಡಿದ್ವಲ್ಲ ಇದನ್ನು ಕೂಡ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು 1/4 ಸ್ಪೂನಷ್ಟು ಅಡುಗೆ ಸೋಡನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅಥವಾ ಈನೋ ಯಾವುದನ್ನು ಬೇಕಾದರೂ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. 1-2 ಸ್ಪೂನಷ್ಟು ಚಿಲ್ಲಿ ಫ್ಲೆಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಹಸಿಮೆಣಸಿನ್ಕಾಯಿನೂ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಹಾಕಿದ್ರೆ ತಿನ್ನುವಾಗ ಮಧ್ಯದಲ್ಲಿ ಸಿಕ್ಕಿದ್ರೆ ಬಾಕ್ಸಿಗೆಲ್ಲ ಕೊಟ್ಟಾಗ ತಿನ್ನಲ್ಲ ನನ್ನ ಮಗ, ಹಾಗಾಗಿ ನಾನಿಲ್ಲಿ ಚಿಲ್ಲಿ ಫ್ಲೆಕ್ಸ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೋಬೋದು, ಅಥವಾ ಹಸಿಮೆಣಸಿನ್ಕಾಯಿನೂ ಕೂಡ ಮಿಕ್ಸಿಲಿ ಒಂದು ರೌಂಡ್ ಗ್ರೈಂಡ್ ಮಾಡಿನೂ ಕೂಡ ನೀವು ಇಲ್ಲಿ ಸೇರಿಸ್ಕೊಳ್ಬೋದು. ಎಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡ್ತಿರ್ಬೋದು ನೀವು, ಹಿಟ್ಟು ರೆಡಿಯಾಗಿದೆ. ಈಗ ಒಗ್ಗರಣೆ ಹಾಕ್ತೀವಲ್ಲ, ಅದೊಂದು ಕಬ್ಬಣದ್ದು ಇದು, ಅದರಲ್ಲಾದರೂ ಸರಿ ಅಥವಾ ನಾನ್ ಸ್ಟಿಕ್ಕಲ್ಲಾದರೂ ಸರಿ ನೀವು ಮಾಡ್ಕೊಳ್ಬೋದು. ನಾನು ಮಾಡ್ತಿರೋದು ಕಬ್ಬಣದ್ದು. ಒಗ್ಗರಣೆ ಹಾಕ್ತೀವಲ್ಲ ಆ ಒಂದು ಬೌಲ್ ಅಥವಾ ನಾನ್ ಸ್ಟಿಕ್ ಚಿಕ್ಕದು ಪ್ಯಾನ್ ಬರುತ್ತಲ್ಲ ಅದರಲ್ಲಾದರೂ ಮಾಡ್ಕೋಬೋದು. 1 ಸ್ಪೂನ್ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ನಾವೇನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಹಾಕ್ಕೊಳ್ಬೇಕಾಗತ್ತೆ. ತುಂಬ ಹಾಕ್ಲಿಕ್ಕೆ ಹೋಗಬೇಡಿ, ಅದು ಬೆಂದಮೇಲೆ ಸ್ವಲ್ಪ ಉಬ್ಬಿ ಬರುತ್ತೆ, ನೀಟಾಗಿ ಬೇಯಬೇಕಲ್ಲ ಒಳಗಡೆ ಎಲ್ಲ. ಹಾಗಾಗಿ ಒಂದು ಸೌಟು 1.25 ಸೌಟಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಗೊತ್ತಾಗುತ್ತೆ ನಿಮಗೇ, ಒಂದು ಮಾಡಿ ಅದು ಕರೆಕ್ಟಾಗಿ ಆಗಲಿಲ್ಲ ಅಂದಾಗ ಮತ್ತೊಂದು ಮಾಡುವಾಗ ನಿಮಗೆ ಗೊತ್ತಾಗುತ್ತೆ. ನೋಡ್ತಿರ್ಬೋದು, ನೀಟಾಗಿ ಎದ್ದೇಳುತ್ತೆ, ಏನು ಕಚ್ಕೊಳ್ಳೋದಾಗಲಿ ಆ ಥರ ಎಲ್ಲ ಆಗಲ್ಲ. ನಾವು ಎರಡೂ ಬದಿನಲ್ಲೂ ನೀಟಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಆದಷ್ಟು ಮೀಡಿಯಮ್ಮು ಅಥವಾ ಸ್ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಂಡ್ರೆ ಒಳ್ಳೆಯದು. ಹೈ ಫ್ಲೇಮ್ ಆದರೆ ಸೀದೋಗುತ್ತೆ, ಒಳಗಡೆ ಬೆಂದಿರಲ್ಲ. ಹಾಗಾಗಿ ನೋಡ್ತಿದ್ದೀರಲ್ವ, ತುಂಬಾ ರುಚಿಯಾಗಿರುತ್ತೆ. ನಾವು ಎಲ್ಲವೂ ಹಾಕ್ಕೊಂಡಿದ್ದೀವಲ್ಲ ಇಂಗ್ರೀಡಿಯೆಂಟ್ಸು, ಒಂದೊಳ್ಳೆ ರುಚಿ ಕೊಡುತ್ತೆ. ಹಾಗೆಯೇ ತುಂಬ ಸಾಫ್ಟಾಗಿರುತ್ತೆ. ಮಧ್ಯಾಹ್ನ ಲಂಚಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಗ್ರೀನ್ ಚಟ್ನಿ ಅಥವಾ ಕಾಯಿ ಚಟ್ನಿನೂ ಮಾಡ್ಕೋಬೋದು, ಇಲ್ಲ ಟೊಮೊಟೊ ಸಾಸ್ ಜೊತೆ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗೆಯೇ ನೀವು ಒಂದು ಸೌಟ್ ಹಾಕ್ತಿರಲ್ಲ, ಅದಾದಮೇಲೆ ಬೇಕಾದರೆ ನೀವು ಚೀಸು ಪನ್ನೀರ್ನು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ತುಪ್ಪನೇ ಹಾಕಿ ಮಾಡ್ತಿದ್ದೀನಿ, ರುಚಿ ಇನ್ನಷ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ತುಪ್ಪ ಹಾಕಿ ಮತ್ತೊಂದು ಬಾರಿ ಇನ್ನೊಂದನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ನೀವು, ಮೀಡಿಯಮ್ ಸೌಟು ನಾನು ಇಟ್ಕೊಂಡಿರೋದು, ಅದರಲ್ಲಿ ಒಂದು 1/4 ಸೌಟಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಅದೆಷ್ಟು ಉಬ್ಬಿ ಬರ್ತಾ ಇದೆ ಅಂತ ಹೇಳಿ. ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾವಾಗಲೂ ಒಂದೇ ಥರ ಬ್ರೇಕ್ಫಾಸ್ಟ ಮಾಡಿ ಕೊಡೋದಕ್ಕಿಂತ ಅಥವಾ ಸ್ನ್ಯಾಕ್ಸಿಗೆ ಒಂದೇ ಥರ ಮಾಡೋದಕ್ಕಿಂತ ಈ ಥರ ಎಲ್ಲ ಟ್ರೈ ಮಾಡಿದ್ರೆ ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನೋಡ್ತಿದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ನೀವು ಇದು ಒಂದು ಅಂದರೆ ಎರಡು ಪ್ಯಾನ್ ಇಟ್ಕೊಂಡಾದರೂ ಮಾಡ್ಕೋಬೋದು ಅಥವಾ ಒಂದರಲ್ಲೇ. ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯಲಿಕ್ಕೆ. ಹಾಗಾಗಿ ಸ್ವಲ್ಪ ಟೈಮ್ನ ಇಟ್ಕೊಂಡೇ ಮಾಡಬೇಕು ಇದನ್ನು. ಇಲ್ಲ ಎರಡು ಒಲೆಗಳಲ್ಲಿ ಅಟ್ ಎ ಟೈಮಲ್ಲಿ ಮಾಡಿಕೊಂಡ್ರು ಒಳ್ಳೆಯದೇ, ಬೇಗ ಆಗುತ್ತೆ. ಇಲ್ಲ ಅಂತ ಅಂದರೆ ಸ್ವಲ್ಪ ಬೇಗನೆ ರೆಡಿ ಮಾಡ್ಕೊಳ್ಳೋಕ್ಕೆ ಶುರು ಮಾಡಬೇಕಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬಾ ರುಚಿಯಾಗಿರುತ್ತೆ. ತಿಂದರೆ ಮತ್ತೊಂದು ತಿನ್ನೋಣ ಅನ್ನೋ ಥರ ಇರುತ್ತೆ ರುಚಿ. ಹಾಗಾಗಿ ಮಿಸ್ ಮಾಡದೆ ಟ್ರೈ ಮಾಡಿ, ಮಕ್ಕಳಿಗೆ ದೊಡ್ಡವರಿಗೆಲ್ಲ ಇಷ್ಟ ಆಗುತ್ತೆ. ಸಾಲದಕ್ಕೆ ಮನೆಯಲ್ಲಿ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಇದೆ ಆ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡಿರ್ತಕ್ಕಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ನೋಡಿ ಒಳಗೂ ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ಹಾಗೆಯೇ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ಗುರುಪೂರ್ಣಿಮೆ ಇದ್ದಿದ್ದ ಪ್ರಯುಕ್ತ ಗುರುಚರಿತ್ರೆನ ಫುಲ್ ಬುಕ್ನ ಪಾರಾಯಣ ಮಾಡೋಣ ಅಂತ ಅಂದ್ಬಿಟ್ಟು ಮಗನೆಲ್ಲ ಸ್ಕೂಲಿಗೆಲ್ಲ ಕಳಿಸಿ ಆದಮೇಲೆ ಗುರುಚರಿತ್ರೆ ಬುಕ್ನ ಓದೋಣ ಅಂದ್ಬಿಟ್ಟು ಕೂತ್ಕೋತಿದ್ದೆ. ಇದರಲ್ಲಿ 51 ಅಧ್ಯಾಯ ಇರುತ್ತೆ. ನಾವು ಒಂದಿನದಲ್ಲಿ ಓದಿ ಮುಗಿಸೋದಾದರೆ 1.5-2 ಅವರ್ಸಲ್ಲೆಲ್ಲ ಓದಿ ಮುಗಿಸ್ಬೋದು. ಇದರಲ್ಲಿ ಅಧ್ಯಾಯಗಳಿದೆ, ನಿಮ್ಗೆ ಬೇಕಂತ ಅದನ್ನು ಸಪ್ತಾಹ ಥರ ಮಾಡ್ತೀನಿ ಅನ್ನೋದಾದರೆ ನೋಡಿ, ಒಂದೊಂದು ಈ ಗುರುವಾರದಿಂದ ನೆಕ್ಸ್ಟ್ ಗುರುವಾರದ ತನಕ, ಅಂದರೆ ಫಸ್ಟ್ನೇ ದಿನ 1ರಿಂದ 9ನೇ ಅಧ್ಯಾಯ, ಎರಡನೇ ದಿನ 10ರಿಂದ 21, ಮೂರನೇ ದಿನ 22ರಿಂದ 29, ನಾಲ್ಕನೇ ದಿನ 29ರಿಂದ 35ನೇ ಅಧ್ಯಾಯ, ಐದನೇ ದಿನ 36ರಿಂದ 38ನೇ ಅಧ್ಯಾಯ, ಆರನೇ ದಿನ 39ರಿಂದ 43ನೇ ಅಧ್ಯಾಯ, ಏಳನೇ ದಿನ 44ರಿಂದ 51ನೇ ಅಧ್ಯಾಯ. ಒಂದು ವಾರ ಓದ್ಬೋದು. ಈ ಗುರುವಾರದಿಂದ ಮುಂದಿನ ಗುರುವಾರದ ತನಕ ಓದಿದ್ರೆ ಒಂದು ಬುಕ್ ಫುಲ್ಲು ಮುಗಿಯುತ್ತೆ. ಅಥವಾ ನಿಮ್ಗೆ ಈ ಥರನೂ ಓದೋಕ್ಕಾಗಲ್ಲ ಅಂದರೆ ಪ್ರತಿ ಗುರುವಾರ ಒಂದೊಂದು ಚಾಪ್ಟ್ರ್ ಓದಿದ್ರೆ ಒಂದು ವರ್ಷದ ತನಕನೂ ನೀವು ಓದ್ಬೋದು. ಗುರುಚರಿತ್ರೆ ಓದೋದ್ರಿಂದ ತುಂಬಾ ಒಳ್ಳೆಯದು. ನೋಡ್ತಿರ್ಬೋದು, ಇದು ಬುಕ್ ಬಂದು 40 ರೂಪಾಯಿ. ನಿಮಗೆಲ್ಲ ಬುಕ್ ಅಂಗಡಿಗಳಲ್ಲೂ ಈಸಿಯಾಗಿ ನಿಮಗೆ ಸಿಗುತ್ತೆ. ನೋಡ್ತಿರ್ಬೋದು ನೀವು. ನಿತ್ಯ ಪಾರಾಯಣ ಗ್ರಂಥ. ಅಥವಾ ನಾನಿದನ್ನು ಒಂದು ಬುಕ್ಕು ಒಂದೇ ದಿನ ಓದಿ ಮುಗಿಸೋದು ಗುರುಚರಿತ್ರೆನ, ಗುರುಪೂರ್ಣಿಮೆ ಇರುತ್ತಲ್ಲ ಆ ದಿನ. ಹಾಗಾಗಿ ನೀವು ಓದೋದಾದರೆ ಖಂಡಿತ ಬುಕ್ಕನ್ನ ತೊಗೊಂಡು ಓದಿ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇದು ಬಂದು ಗುರುವಾರದ ವಿಡಿಯೋ ಆಗಿತ್ತು. Thank you.